ನಮಸ್ಕಾರ ವೀಕ್ಷಕರೇ, welcome to my channel. ನಾನು ನಿಮ್ಮ ಮಿಸ್ಟರ್ ಉದ್ಬೂರು. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಶ್ರೀ ಚಿಕ್ಕದೇವಮ್ಮನ ಬೆಟ್ಟದ ಮೇಲೆ 7 ವರ್ಷಗಳಿಗೊಮ್ಮೆ ನಡೆಯುವ ಕಾಲ್ನಡಿಗೆಯ ಜಾತ್ರಾ ಮಹೋತ್ಸವದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳಿಯೋಣ ಬನ್ನಿ. ಈ ಒಂದು ಜಾತ್ರಾ ಮಹೋತ್ಸವದ ಬಗ್ಗೆ ನೋಡುವುದಾದರೆ, 7 ವರ್ಷಗಳಿಗೊಮ್ಮೆ ಆಚರಿಸಲ್ಪಡುವ ಈ ಒಂದು ಆಚರಣೆಯಲ್ಲಿ ಹುಳಿ ಮುದ್ದೆ, ಅವರೆಕಾಳಿನ ಬುತ್ತಿಯನ್ನು ತರುವುದು ವಿಶೇಷವಾಗಿದೆ. ಚಿಕ್ಕದೇವಮ್ಮನ ಬೆಟ್ಟದ ಸಮೀಪದಲ್ಲಿನ ಹಿಟ್ನಾ ಗ್ರಾಮ ಸೇರಿ ಸುತ್ತಮುತ್ತಲಿನ ಪ್ರಾಂತ್ಯದ ಚಿಕ್ಕದೇವಮ್ಮನ ಒಕ್ಕಲಿನ ಭಕ್ತರು 7 ವರ್ಷಗಳಿಗೊಮ್ಮೆ ಮನೆಯಲ್ಲಿ ಎಲ್ಲವನ್ನ ಶುಚಿಗೊಳಿಸಿ ದೇವಿಗೆ ಪ್ರಿಯವಾದಂತಹ ಹುಣಸೆ ಹುಳಿಯ ಮುದ್ದೆ, ಅವರೆಕಾಳು, ಅನ್ನ ಹಾಗೂ ಎಳ್ಳಿನ ಉಡಿಯನ್ನ ತಯಾರಿಸಿ ಬೆಟ್ಟಕ್ಕೆ ಕಾಲ್ನಡಿಗೆಯಿಂದ ಬರಲಾಗುತ್ತದೆ. ಈ ಒಂದು ಆಚರಣೆಯನ್ನ ಸರಿಸುಮಾರು ನಾಲ್ಕೈದು ತಲೆಮಾರುಗಳಿಂದ ಇಲ್ಲಿನ ಗ್ರಾಮಸ್ಥರು ಆಚರಿಸಿಕೊಂಡು ಬರುತ್ತಿರುವುದು ವಿಶೇಷ.
7 ವರ್ಷಕ್ಕೊಂದ್ಸಲಿ.
7 ವರ್ಷಕ್ಕೊಂದ್ಸಲಿ ಚಿಕ್ಕದೇವಮ್ಮನ ಬೆಟ್ಟಕ್ಕ ಹಿಟ್ಟು ಅವರೆಕಾಳು ಮಾಡ್ಕೊಂಡು 7 ವರ್ಷಕ್ಕೊಂದ್ಸಲಿ ಎಲ್ಲನೂ ರೆಡಿ ಮಾಡ್ಕೊಂಡು ಕ್ಲೀನಾಗಿ ಅಚ್ಚುಕಟ್ಟು ಮಾಡ್ಕೊಂಡು 7 ವರ್ಷಕ್ಕೊಂದ್ಸಲಿ ಬಂದು ಚಿಕ್ಕದೇವಮ್ಮನಟ್ಟಿಯವರು, ಹೊಳೆಮ್ಮನಟ್ಟಿಯವರು ಬೆಟ್ಟ ಹತ್ತೀವಿ.
ಹೊಳೆಮ್ಮನಟ್ಟಿಯವರು ಅಂದ್ರೆ?
ಹೊಳೆಮ್ಮನ ದೇವರು ಅದೇ ಚಿಕ್ಕದೇವಮ್ಮ ಅಕ್ಕ ತಂಗರವರು. ಅವ್ರು ಏಳು ಜನ ಅಕ್ಕ ತಂಗರು. ಅದರಲ್ಲಿ ಮೂರು ಭಾಗದ ದೇವ್ರನ್ನವರು ಹತ್ತೀವಿ.
ಹತ್ತೀರಾ?
ಹ್ಮ್.
ಯಾವತ್ತು? ನೆನ್ನೆ ರಾತ್ರಿ ಶುರು ಮಾಡಿದ್ರಾ?
ನೆನ್ನೆ ರಾತ್ರಿ ಶುರು ಮಾಡಿರೋದು.
ಕಾಲ್ನಡಿಗೆಲ್ಲ ಫುಲ್ ಹತ್ಕೊಂಬಂದ್ರಿ?
ಕಾಲ್ನಡಿಗೆಲೆ ಹತ್ತೋದು.
ಹತ್ಕೊಂಬಂದು ಇಲ್ಲೇ ಉಳ್ಕೊಂಡಿದ್ರೆ
ಇಲ್ಲೇ ಉಳ್ಕೊಳ್ಳೋದು ರಾತ್ರಿ. ಈಗ ಬೆಳಗ್ಗೆಗೆ ಈಗ 15 ಮರಿ ಕೂದು ಅಡುಗೆ ಮಾಡಿ ಎಲ್ಲ ಬಂದರಂತ ಜನರಿಗೆಲ್ಲ ಬಡಿಸ್ತೀವಿ.
ಆಯ್ತಾ ಅದು ಊಟ?
ಇಲ್ಲ, ಇನ್ನೂ ಆಗಿಲ್ಲ. ಅದು ಮಧ್ಯಾಹ್ನಕ್ಕೆ ಊಟ.
ಮಧ್ಯಾಹ್ನಕ್ಕೆ ಊಟ. ಎಲ್ಲ ನಿಮ್ಮೂರವರೇ ಬರೋದು?
ಎಲ್ಲ ನಮ್ಮ ದೇವ್ರದ್ದು, ಈ ಚಿಕ್ಕದೇವಮ್ಮನ ಒಕ್ಕಲರು ಎಲ್ಲವ್ರ. ಕ್ವಾಟ, ಸೋಮಳ, ಕುರ್ತಕಟ್ಟ, ಚಾಮಗೋಡ್ನುಂಡಿ, ಕುಣ್ಪಟ್ನ, ಇಟ್ನ, ಶಾಂತಿಪುರ, ಇಷ್ಟು Saraguru.
ಔಟ್ ಆಫ್ ಕಂಟ್ರಿ ಇರ್ಲಿ, ಔಟ್ ಆಫ್ ಸ್ಟೇಟ್ ಇರ್ಲಿ, ಬರ್ತಾರೆ, ಬರಲೇಬೇಕು.
ಎಲ್ಲ ಊರ್ನವ್ರು ಬರ್ತೀವಿ.
ಯಾಕಂದ್ರೆ 7 ಇಯರ್ಸ್ ಒಂದ್ಸರಿ ಈ ಹಬ್ಬ ಈ ಹಬ್ಬ ತುಂಬಾ ಸ್ಪೆಷಲ್ ನಮ್ಗೆ.
7 ವರ್ಷಕ್ಕೊಂದ್ಸಲಿ.
ಯುಗಾದಿ ಹಬ್ಬ ಸ್ಪೆಷಲ್ ಅಂದ್ರೆ ಅದಕ್ಕಿಂತಲೂ ತುಂಬಾ ಸ್ಪೆಷಲ್ ಆಗಿ ಮಾಡೋದು. ಇದು 7 ಇಯರ್ಸ್ ಒಂದ್ಸರಿ ಮಾಡೋದ್ರಿಂದ ತುಂಬಾ ಸ್ಪೆಷಲ್ ಆಗಿ ಮಾಡ್ತೀವಿ. ತುಂಬಾ ಮನೆ ಎಲ್ಲ ಕ್ಲೀನ್ ಮಾಡಿ ಎಲ್ಲಾರನ್ನು ಕರೆದು, ನಮ್ಮ ರಿಲೇಟಿವ್ಸು, ಬಂಧು ಬಳಗ ಎಲ್ಲಾರನ್ನೂ ಕರಿತೀವಿ. ಎಲ್ಲಾರನ್ನೂ ಕರೆದು ಹಬ್ಬ ಮಾಡ್ತೀವಿ. ನೈಟ್ ಅಂಡ್ ನೈಟೇನೆ ಬೆಟ್ಟ ಹತ್ತೋದು ಎಲ್ಲ ಮುದ್ದೆ.
ಇದು ಅವರೆಕಾಳು ಮುದ್ದೆನ ಏನಕ್ಕೆ ಮಾಡ್ಕೊಂಡ್ ಬರ್ತೀರಾ?
ಅವರೆಕಾಳು ಮುದ್ದೆನೆ ಅದು ಚಿಕ್ಕದೇವಮ್ಮನ್ಗ. ಅದು ಹಿಂದಿನ ಕಾಲದಲ್ಲಿ ಏನೋ ಒಂದ್ ಮಾಡಿ ಕಷ್ಟ ಮಾಡಿ ಕೊಲ ಮಾಡಿ ಏನೋ ಜೈಲ್ಗೆ ಹೋಗಿದ್ರಂತ.
ಅವರೆಕಾಳು ಮುದ್ದೆ.
ಅವ್ರನ್ನ ಕೂಡಾಕ್ಬಿಟ್ಟಿದ್ರಂತ. ಅವರು ಜೈಲೊಳಗೆ ಕೂತ್ಕೊಂಡು ನಮ್ಗೆ ಏನು ಕೇಸ್ ಇಲ್ಲ ಅಂತ ವಜಾ ಮಾಡಿ ಬಿಡುಗಡೆ ಮಾಡಿದ್ರ. 7 ವರ್ಷಕ್ಕೊಂದ್ಸಲ ನಿನ್ಗ ಅವರೆಕಾಳು ಹಿಟ್ಟು ಮುದ್ದೆ ಮಾಡ್ಕೊಂಡು ನಾನು ಕಾಲ್ನಡ್ಗಲಿ ಬೆಟ್ಟ ಹತ್ತೀನಿ, ಗಡುಗಲಿ ತುಪ್ಪ, ಎಡಗಲಿ ಅನ್ನ ತತ್ತೀನಿ, ಅಂತ ಅರ್ಥ ಮಾಡಿದ್ರಂತ. ಅವ್ರಿಗೆ ಬಿಡುಗಡೆ ಮಾಡ್ದಂತ ಅದು. ಅವ್ರು ಶಿಕ್ಷೆ ತಪ್ಪೋಯ್ತು. ಆವತ್ತಿನ ಕಾಲದಿಂದ, ತಾತ ಮುತ್ತಾತನ ಕಾಲದಿಂದ ಇದು ಪರಂಪರೆ ನಡ್ಕೊಂಡ್ ಬಂದಿರೋದು.
ನಡ್ಕೊಂಡ್ ಬಂದದ್ದು. ಇದನ್ನ ಮೇಯ್ನ್ ಆಗಿ ನಿಮ್ಮ ಇಟ್ನದವ್ರು ಮಾಡ್ತೀರಾ?
ಮೇನ್ ಆಗಿ ಇಟ್ಟಿನವ್ರು 7 ವರ್ಷಕ್ಕೊಂದ್ಸಲ ಮಾಡ್ಲೇಬೇಕು.
7 ವರ್ಷಕ್ಕೊಂದ್ಸಲಿ. ಎಲ್ಲ ನಡ್ಕೊಂಡು ಕುಕ್ಕೆಲ್ಲ ಮಾಡ್ಕೊಂಡು
ಎಲ್ಲ ನಡ್ಕೊಂಡು ಕುಕ್ಕಲ್ ತಗೊಂಡು, ಯಾರು ಬುಟ್ಟಿಲ್ ತರಂಗಿಲ್ಲ, ಪಾತ್ರೆ ತರಂಗಿಲ್ಲ. ಕುಕ್ಕಲ್ಲೇ ತಂದು ದೇವ್ರಿಗೆ ಮಾಡಿ ಇದ್ದು ಬೆಳಗ್ಗೆ ಹೋಗ್ಬೇಕು.
ಅಲ್ಲಿ ಮುದ್ದೆ ಅಂದ್ರೆ ಅದು ಮಾಮೂಲಿ?
ಮುದ್ದೆ ಅಂದ್ರೆ ಮಾಮೂಲಿ ಮುದ್ದೆ ಅಲ್ಲ, ಹುಣಸೆ ಹುಳಿ ಸೇರಿಸಿ ಮುದ್ದೆ ಮಾಡಬೇಕು.
ಸೇರಿಸಿ ಮಾಡ್ಬೇಕು.
ಹೆಂಗ್ ಮಾಡ್ತಾರೆ ಒಂದ್ಸಲ ಎಕ್ಸ್ಪ್ಲೈನ್ ಮಾಡಕ್ಕಾಯ್ತದೆ ಹೇಳಿ, ಹೆಂಗ್ ಹೆಂಗ್ ಮಾಡ್ತೀರಿ ಈಗ ಮಾಮೂಲಿ ಮುದ್ದೆ ಅಂದ್ರೆ?
ಮೊದಲು ನೀರ್ ಹಾಕಿರ್ತೀವಿ, ಅಲ್ಲಿಂದ ಕದ್ರ ಬಿಡ್ತೀವಿ. ಅಲ್ಲಿಂದ ಹುಣಸೆ ಹುಳಿ ಕಲಸಿ ಅದ್ರೊಳಗೆ ನೆನೆಸ್ತೀವಿ. ಹುಣಸೆ ಹುಳಿ ಎಲ್ಲ ಬೆಂದ ಮೇಲೆ ಮಾಮೂಲಿ ಹಸಿಟ್ಟು ಹೆಂಗೆ ಉಯ್ಕೊಂಡು ಉಪ್ಪು ಹಾಕ್ತೀವಿ, ಒಳ್ಳೆಣ್ಣೆ ಹಾಕ್ತೀವಿ. ಹಾಕ್ಬಿಟ್ಟು ತೊಳಸಿ ಮುದ್ದೆ ಕಟ್ಟಿ ಎಲ್ಲನೂ ಮಾಡಿ ಒಂದು ತಪ್ಪು ಇಟ್ಟು ದೇವ್ರಿಗಿರಂತದನ್ನೆಲ್ಲ ಕುಕ್ಕಿಗೆ ಹಾಕಿ ಬಡಿಸಿ ಮಡಗ್ಬಿಟ್ಟು, ಅಲ್ಲಿಂದ ಪೂಜೆ ಮಾಡಾದ್ಮೇಲೆ ಅದನ್ನ ಹೊರಗಡೆ ತಗೊಂಡು ಗುಡಿಲಿ ಮಡಗ್ಬಿಟ್ಟು ಅಲ್ಲಿ ಬಂದ್ರೆ ನೆಂಟರಿಗೆಲ್ಲ ಊಟ ಕೊಡ್ತೀವಿ.
ಊಟ ಕೊಡೋದು.
ಅಲ್ಗಂಟು ಮಗುಗೂ ನೀರು ಕೊಡಲ್ಲ.
ಸರಿ, ಈಗ ಕುಕ್ಕೆಲ್ ತಂದಿದ್ದನ್ನ ಚಿಕ್ಕದೇವಮ್ಮ ಅವ್ರಿಗೆ ನೈವೇದ್ಯ ಮಾಡ್ತೀರಾ?
ಅಲ್ಲಿ ನೈವೇದ್ಯ ಮಾಡ್ಬಿಟ್ಟು ಬಂದು ಅಲ್ಲಿ ಹೊರ ತೆಗೆದ್ಮೇಲೆ ಗುಡಿಲಿ, ದೇವಸ್ಥಾನದಲ್ಲಿ ಇಲ್ಲಿ ಬಂದಿರೋರಂತೆಲ್ಲ ಊಟ ಮಾಡ್ತೀವಿ. ಒಬ್ರು ಹಸ್ತಿರ್ತೀವಿ ಮನ್ಗೊಬ್ರು. ಹಸ್ತಿರೋರು ಇಲ್ಲಿ ಬಂದು ಊಟನ ಕೈ ಬಿಡ್ಬೇಕು. ಆಮೇಲೆ ಇನ್ನು ಮಿಕ್ಕಿದವ್ರಿಗೆಲ್ಲ ಊಟ ಕೊಡ್ತೀವಿ.
ಇದೆಲ್ಲ ಮುಗಿಸ್ಕೊಂಡು ಇವತ್ತು ಮಧ್ಯಾಹ್ನ ಊಟ ಮಾಡಿ ಎಲ್ಲ ನಿಮ್ ನಿಮ್ ಊರಿಗೆ ಹೊರಡ್ತೀರಾ?
ಹಾ, ಸಾಯಂಕಾಲ ಹೊರಡ್ತೀವಿ.
ಊರಿಂದನೂ ನಡ್ಕೊಂಡೇ ಬಂದಿದ್ದೀರಾ?
ಊರಿಂದ ನಡ್ಕೊಂಡು ಬಂದಿರೋದು.
ಊರಿಂದನೂ ನಡ್ಕೊಂಡ್ ಬಂದಿದ್ದೀರಾ?
ಊರಿಂದ ನಡ್ಕೊಂಡೇ ಬಂದಿರೋದು.
ನಿಮ್ಮ ಹೆಸರು ಅಮ್ಮ?
ದೇವಲಮ್ಮ.
ದೇವಲಮ್ಮ ಅಂತ. ನೀವು ಇಟ್ನದವರು?
ಇಟ್ನದವರು. ಇದು ಎಳ್ಳುಡಿ. ಇದು ಅದು ಅನ್ನಕ್ಕೆ ಕೊಡಕ್ಕ.
ಎಳ್ಳುಡಿ ಏನಕ್ಕೆ? ಅನ್ನ ಜೊತೆ ಮಿಕ್ಸ್ ಮಾಡಕ್ಕ?
ಹಾ. ಇದು ಕಾಳು ಈ ತರ ಮಾಡ್ಬೇಕು.
ಹೆಂಗಿದು? ಏನು ಎಳ್ಳ ಏನು ಹಾಕಿದ್ದೀರಾ?
ಎಳ್ಳು, ಹುಚ್ಚೆಳ್ಳು ಎಲ್ಲ ಹಾಕಿ ಮಾಡಿರೋದು.
ಕಾಳು.
ಕಾಳು.
ಬೇಯಿಸ್ಕೊಂಡು.
ಬೇಯಿಸ್ಕೊಂಡು. ಇದು ಮುದ್ದ.
ನೀವು ಹೇಳೋದು ಹುಣಸೆ ಹುಳಿ ಮುದ್ದೆ.
ಹುಣಸೆ ಹುಳಿ ಮುದ್ದ ಇದು.
ಅನ್ನ ಮಾಡಿದ್ದೀರಿ ಆಮೇಲೆ. ಇಷ್ಟು ಎಲ್ಲರೂ ಬಂದವರೆಲ್ಲ
ಹಾ, ಬಂದವರೆಲ್ಲ ತಿಂತಾರ.
ಇಬ್ರು ಚೆನ್ನಾಗಿ ಬರ್ಲಿ.
ಇದ್ ಮಾಡ್ಲೇಬೇಕಂತ.
ಏನಕ್ಕೆ ಇದು ಮಾಡೋದು?
ಅವರೆಕಾಳು ಹುಳಿ ಇಟ್ಟು ಚಿಕ್ಕದೇವಮ್ಮ ಕೇಳ್ಕೊಂಡಿರೋದು.
ಚಿಕ್ಕದೇವಮ್ಮ ಕೇಳ್ಕೊಂಡಿರೋದಾ?
ಹುಳಿ ಹಿಟ್ಟು, ಅವರೆಕಾಳು.
7 ವರ್ಷಕ್ಕೊಂದ್ಸಲಿ ಬಂತು.
ಅವರೆಕಾಳು.